ವಕೀಲನ ಮೇಲೆ ಬಿಜೆಪಿ ಮುಖಂಡನಿಂದ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಲೇಔಟ್ಗೆ ಪೈಪ್ಲೈನ್ ಅಳವಡಿಕೆ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ಆರೋಪ ಮಾಡಿರುವಂತದ್ದು. ಪೈಪ್ಲೈನ್ ವಿಚಾರ ಕೇಳಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ವಕೀಲನ ಮೇಲೆ ಬಿಜೆಪಿ ಮುಖಂಡನಿಂದ ಹಲ್ಲೆ ಆಗಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿ ಪರಾಜಿತ ಅಭ್ಯರ್ಥಿ ವೇಣುಗೋಪಾಲ್ ಪುತ್ರನ ದರ್ಪ ಇದು. ದೇವನಹಳ್ಳಿ ತಾಲೂಕಿನ ಉಪ್ಪಾರಹಳ್ಳಿ ಗ್ರಾಮದ ಬಳಿ ಅಟ್ಯಾಕ್ ಮಾಡಿರುವಂತದ್ದು. ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ವಕೀಲ ಸಂದೀಪ್ ದೂರು ಕೂಡ ಕೊಟ್ಟಿದ್ದಾರೆ. ಸಂದೀಪ್ ಜಮೀನಿನಲ್ಲಿ ಅಕ್ರಮವಾಗಿ ವಿದ್ಯುತ್ ಕಂಬ ಅಳವಡಿಕೆ ಮಾಡಿದ್ರಾ ಅನ್ನುವಂತ ಪ್ರಶ್ನೆ ಇದೆ. ಪೊಲೀಸರು ಹೋಗ್ತಾ ಇದ್ದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಕೂಡ ಮಾಡಿದ್ದಾರಾ ಅನ್ನುವಂತ ಪ್ರಶ್ನೆ ಇದೆ. ಹೌದು, ಮನಬಂದಂತೆ ನಿಂದಿಸಿ ಹಲ್ಲೆ ಮಾಡಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ ವಕೀಲನ ಮೇಲೆ. ಪೈಪ್ಲೈನ್ ವಿಚಾರ ಕೇಳಿದ್ದಕ್ಕೆ ಪೈಪ್ಲೈನ್ ಯಾಕೆ ಹಾಕಿದ್ದೀರಿ ಅಂತ ಕೇಳಿದಷ್ಟೇ, ಕೇಳಿದ್ದಕ್ಕಂತೇಳಿ ಪೊಲೀಸರು ಹೋಗ್ತಾ ಇದ್ದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈದು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಇಲ್ಲಿ. ಇನ್ನು ದೇವನಹಳ್ಳಿ ತಾಲೂಕಿನ ಉಪ್ಪಾರಹಳ್ಳಿ ಗ್ರಾಮದ ಬಳಿ ಈ ಒಂದು ಅಟ್ಯಾಕ್ ಆಗಿರುವಂತದ್ದು. ವಕೀಲ್ ಸಂದೀಪ್ ಅನ್ನುವಂಥವ್ರು ವಿಡಿಯೋ ಮಾಡಿ ಹಂಚಿಕೊಂಡಿದ್ದಾರೆ. ನನಗೆ ಈ ರೀತಿ ಹಲ್ಲೆ ಮಾಡಿದ್ದಾರೆ, ನನ್ನ ಜಮೀನಿನಲ್ಲಿ ಪೈಪ್ಲೈನ್ ಅಳವಡಿಕೆ ಆಗಿದ್ದು ಇದೇ ಒಂದು ವಿಚಾರ ಕೇಳಿದ್ದು ಅಷ್ಟೇ, ಕೇಳಿದ್ದಕ್ಕೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಿಜೆಪಿ ಪರಾಜಿತ ಅಭ್ಯರ್ಥಿ ಇವರು ವೇಣುಗೋಪಾಲ್ ಪುತ್ರ ಅನ್ನುವಂತ ಮಾಹಿತಿ ಇದೆ. ವೇಣುಗೋಪಾಲ್ ಪುತ್ರನ ದರ್ಪ ಹೇಗಿದೆ ನೋಡಿ. ಕೇವಲ ಪೈಪ್ಲೈನ್ ಬಗ್ಗೆ ವಿಚಾರಿಸಿದ್ದಕ್ಕೆ ಯಾಕೆ ನನ್ನ ಜಾಗದಲ್ಲಿ ಯಾಕೆ ಪೈಪ್ಲೈನ್ ಹಾಕ್ತಾ ಇದ್ದೀರಾ ಅಂತ ಕೇಳಿದ್ದು ಅಷ್ಟೇ ವಕೀಲ್ ಸಂದೀಪ್ ಅನ್ನುವಂಥವ್ರು ಮನ ಬಂದಂತೆ ಅವರಿಗೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈದು ಅಟ್ಯಾಕ್ ಮಾಡಿದ್ದಾರೆ ಅನ್ನುವಂತಹ ಆರೋಪದ ಮೇರೆಗೆ ಇದೀಗ ದೂರು ಕೂಡ ದಾಖಲಾಗಿದೆ.
ಕೊಡ್ತೀನಿ ಅಂತೀರಾ. ಈ ಜಾಗದಲ್ಲಿ ನಿಮ್ಗಿರೋದು ಆರು ಗುಂಟೆ ಜಮೀನು. ನೀವು ಆಲ್ರೆಡಿ ಟೂ ತೌಸಂಡ್ ಅಲ್ಲಿ ಅಪ್ರೂವಲ್ ಮಾಡಿದೀರಾ.
ಆಯ್ತು ಸರ್. Okay sir.
Baiyappa approval ಅಂತ ಆದ್ಮೇಲೆ ಇದು ರೋಡ್ ಅಂತ ಇದ್ಮೇಲೆ ರೋಡ್ ಸೈಡ್ ಅಲ್ಲಿ ಹಾಕದೆ ಇನ್ನು ರೋಡ್ ಸೆಂಟ್ರಲ್ ಹಾಕ್ಲಾ ನಾನು?
ಏ ಐವತ್ತಡಿ ರೋಡ್ ಐತೆ, ಐವತ್ತಡಿ
ಆಯ್ತು ಬಿಡಿ ಸರ್.
ಅಣ್ಣ
ಸೈಟ್ ಇದಾಗ ಆರು ಸೈಟ್ ನಂದು,
ಗೊತ್ತಣ್ಣ,
ಹ್ಞೂ
ನಾನ್ ತಗೊಂತ ಇರೋದು ನಾಳಿದ್ದು. ಇವ್ ಚಿಕ್ಕಪ್ಪಂದೆ ಸೈಟ್.
ಬಿಡಿ, ಟೆನ್ಷನ್ ಆಗ್ಬಿಡಿ ನೀವು, ನೀವು ಟೆನ್ಷನ್ ಆಗ್ಬಿಡಿ ಬಿಡೋಣ.
ಇವನು ಬಂದು ಇವನು ಇವನ್ ಇವನ್ ತೋರಿಸ್ತೀನಿ
ಅಣ್ಣ ನೋ
ನೀರ್ ಕೊಡಿ ಅವ್ರಿಗೆ.
ಇವನ್ಗ.
ಅಲ್ಲ ನಾವು ಅವೆಲ್ಲ
ಮಾತಾಡ್ತೀಯ ನೀನು?
ಯಾರ್ದ ಜಮೀನು?
ಹೆಂಗಂತ ಮಾತಾಡ್ತೀಯ ನೀನು?
ಅವೆಲ್ಲ ಮಾತಾಡ್ಬೇಡ.
ಹೆಂಗ್ ಮಾತಾಡ್ತೀಯ?
ನೋ
ಯಾರ ಜಮೀನು?
ಹೆಂಗ ಬೀಯಿಂಗ್ ಅಡ್ವೊಕೇಟ್ ನೀವ್ ಹೆಂಗ್ರಿ ಮಾತಾಡ್ತಾ ಇದೀರಾ?
ಅಣ್ಣ
ಭಾಗದಾಗ ಮೂರ್ ನಮ್ಮ ಐದೈದು ಶೇರ್ ತಗೊಂಡವ್ರೆ.
ನಮ್ಗ್ ಹೆಂಗ್ರಿ ಮಾಡ್ತೀರಾ?
ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದೀನಿ ನಾನು.
ಆಯ್ತು ಅಣ್ಣ,
ಐದೈದು ಜನ
ಸರಿ ಅಣ್ಣ, ಆಯ್ತು
ಇದು ತೆಗಿಬೇಕಂತ ಈಗ ಪೊಲೀಸರು ಬಂದಿದ್ರು.
ಯಾರ್ದಿದ್ದು ಕರೆಯಲ್ಲಿ ಪೊಲೀಸ್ ಅನ್ನ
ಹ್ಮ್
ಸರಿ.
ಭಯಪ್ಪ ಅಪ್ರೂವಲ್ಗೆ ಯಾರ್ದು ರೋಡ್ ಇದ್ದು ಇವನ ಹೆಸರಾಗ ಒಂದ್ ಗುಡ್ಡೆ ಒಂದೇ ಸೈಟ್ ಇರೋದು ಅವನ ಹೆಸರಾಗ.
ಅವ್ರದೆಲ್ಲ ಜಮೀನಣ್ಣ, ಇಷ್ಟೊತ್ತಿದೆ ಮಾತಾಡ್ತಾ ಇದ್ದೀನಿ. ಇನ್ನು ಮಾಡ್ಕೊಟ್ಟಿಲ್ಲ ಅಂತಲ್ಲ, ಮಾಡ್ಕೊಟ್ಟಿಲ್ಲ, ನಾನು ಇನ್ನು ರೋಡ್ ಮಾಡ್ಕೊಂಡಿಲ್ಲ ಅಂತಾರೆ.
ಅವ್ರಂದ್ರ ಅವ್ರ ಚಿಕ್ಕಪ್ಪನ ಯಾರು ಇವನೇನ್ ಮಾಡ್ಕೊಡ್ಬೇಕು ಅಪ್ರೂವಲ್ ಆದ್ಮೇಲೆ?
ಹಾ,
ಅವತ್ತಿಲ್ಲ ಮಾಡ್ಕೊಡೋದು ರೂಲ್ಸ್. ರೋಡ್ ರಸ್ತೆ ಇಲ್ಲ ಅವತ್ತು.
ಎಷ್ಟ್ ಸಲ ಹೇಳ್ತಾರೆ ಅಂತ ನಾನು ರೋಡು ರಸ್ತೆ ದಿತ್ತ ಹೈಕೋರ್ಟ್ ಕೊಡ್ರಿ ಅದು ಎಲ್ಲಿತ್ತ?
ಟೂ ತೌಸಂಡ್ ಫೈವ್ ಅಲ್ಲಿ ಇರ್ಲಿಲ್ಲ. ಟೂ ತೌಸಂಡ್ ಫೈವ್ ಅಲ್ಲಿ ರಿಲಿಂಕ್ವಿಶ್ಮೆಂಟ್ ಡೀಡ್ ಇರ್ಲಿಲ್ಲ. ಅಪ್ರೂವಲ್ ಆದ್ರೆ ಮುಗೀತು.
ಬನ್ನಿ ಇದ್ದಾರೆ. ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್. ಇವತ್ತು ಹೊಡೆದು ಈ ರೀತಿ ರಕ್ತ ಬರೋ ಥರ ಹೊಡೆದಿದ್ದಾರೆ. ಮೂತಿ ಎಲ್ಲ ದಪ್ಪ ಆಗಿದೆ. ಈ ಥರ ಮಾಡಿದ್ದಾರೆ.